ಏ ಮಂದಮತಿ ಹೆಣ್ಣಿನ ಬುದ್ಧಿ ಎಂದೇಗಾದ್ರೂ ನಿಜ ಇಲ್ಲ. ಹುಡುಗಿ ಹಿಂದಿನ ಹಿಡಿದ ಹೇಳ್ತೀನಿ ಕೇಳ ಆದ ವರ್ತಮಾನ. ಒಂದು ತಿಳಿಯಲಾರ್ದೆ ಆದಿನೇನು ಸುಳ್ಳೇ ಹೈರಾಣ. ನಿಂದ ಮಾಡಬಾರ್ದಂತ ಸುಮ್ಮನ ಕುಂತರ ಬಿಚ್ಚಿದೆ ಪುರಾಣ. ಏ ಹಿಂದಿನ ಹುಟ್ಟಿ ನಿಮ್ಮ ಶಕ್ತಿ ಕಂದಗಳ ಒರೆಸೋದಾಕ ಸಹಜ ವರ್ಷ ಜಪ ಮಾಡಿ ಶರ್ಯಾಳಾರ್ಯಾನ. ಶಕ್ತಿ ಹೆಚ್ಚಿಗಿದ್ರ ಯಾಕ ಹಿಡ್ದಾಳ ಶಿವನ ಚಾರಣ? ಶಕ್ತಿ ಹೆಚ್ಚಿಗಿದ್ರ ಯಾಕ ಹಿಡ್ದಾಳ ಶಿವನ ಚಾರಣ? ಏ ಬೈದ ಹಾಡುದ್ರೊಳಗ ಏನು ಫಾಯ್ದಾ ಸಿಗುದಿಲ್ಲ ತಂಗಿ ನೇನಾಗ. ಏ ಕಾಯ್ದಾ ಪ್ರಕಾರ ಹಾಡುತ್ತ ನಡಿ ಮುಗಿಲಿ ಪ್ರಕರಣ. ಯಾ ದೇವ್ರಿಗಾದ್ರ ಬಿಟ್ಟಿಲ್ಲ ನೋಡ ಜನನ ಮರಣ. ನಿಜ ನಿಂತ ಒಬ್ಬ ಬ್ಯಾರೆ ಹಾನ ನಿಜರೂಪ ನಿರ್ಗುಣ. ಏ ಒಂದಕ್ಕೊಂದ ಸಾಮಿಲ ಮಾಡಿ ಮುಂದ ಸೃಷ್ಟಿ ಸಾಗಿಸೋದಾಕ ಸದ್ಯ ಸುಂದರಾಂಗಿನಿ ಎಲ್ಲ ಮಾಡಿ ನಿರ್ಮಾಣ. ನಾ ಸುಳ್ಳ ಅಂದ್ರ ಓದಿ ನೋಡ ಶಿವಪುರಾಣ. ನಾ ಸುಳ್ಳ ಅಂದ್ರ ಓದಿ ನೋಡ ಶಿವಪುರಾಣ. ಅದಕ್ಕೆ ಹೇಳ್ತಾರ ಕವಿಗಳು, ಬೇದೆ ಹಾಡೋದ್ರೊಳಗ ಫಾಯ್ದಾ ನಿನಗೆ ಸಿಗುದಿಲ್ಲ, ಕಾಯ್ದೆ ಪ್ರಕಾರ ಹಾಡೋದ್ ನಡಿ ಮುಗಿಲಿ ಪ್ರಕರಣ.
ಏನ್ ಹೇಳ್ತಾರಿ? ಹೌದಲ್ಲ?
ಯಾ ದೇವ್ರಿಗೆ ಆದ್ರೂ ಬಿಟ್ಟಿಲ್ಲ
ಬಿಟ್ಟಿಲ್ಲ.
ಜನರ ಮರಣ
ಜನನ ಮರಣ. ನಿಜ ನಿಂತವನೇ ಒಬ್ಬ ಬ್ಯಾರೆ ಅದಾನಂತ ಪರಮಾತ್ಮ,
ಬ್ಯಾರೆ ಅದಲ್ಲ,
ಅವನಿಗೆ ಕೂನಿಡ್ರಿ.
ಅವನಿಗೆ ಕುಣ ಇಡಿ. ಇವ್ರು ಉಳ್ದಾನವ್ರು ಏನದಾರಲ್ಲ 33 ಕೋಟಿ ಒಳಗ, ಇವ್ರ ಮಾಲಕ ಒಬ್ಬ ಬ್ಯಾರೆ ಅದಾನ.
ಹೌದ್. ಇವ್ರು ಮಾಲಕ್ ಒಬ್ಬ ಬ್ಯಾರೆ ಅದನ.
ಹಾ,
ಇದನ್ನೆಲ್ಲ ಲಯ ಆಗ್ತದೆ. ಬೆಲೆ ಏನು ಕಾಣ್ತಾವ ಎಲ್ಲ ಲಯ ಆಗ್ತತಿ.
ಲಯ ಆಡ್ಬೇಕಾತಂದ ಇದ್ರನ್ನೆಲ್ಲ ತಯಾರು ಮಾಡಿ ಬಿಟ್ಟಾನ ಭೂಮಿ ಮ್ಯಾಗ.
28 ಯುಗಗಳೆಲ್ಲ ಲಯವಾಗ್ಯಾವ.
ಏನು 28ಗೆ ಎಲ್ಲ ಲಯ ಆಗಿ ಹೋಗ್ಯಾವ ಹಿಂದ.
ಆದ್ರ ಪರಮಾತ್ಮ ಆಗಿಲ್ಲ, ಮತ್ತೆ ಹುಟ್ಟಿಸೋ ಪ್ರಯತ್ನ ಮಾಡ್ಯಾನವ.
ಆಗಿಲ್ಲ ಆಗಿಲ್ಲ. ಮತ್ತ ಹಂಗ ಸೃಷ್ಟಿ ಉತ್ಪತ್ತಿ ಮಾಡ್ಲಕ್ ಬೇಕಂತೇಳಿ ಹುಟ್ಸ್ಯಾನ ಇಂತತ್ರನ ಭೂಮಿ ಮ್ಯಾಗ.
ಆ ಜನನಿಲ್ಲ, ಮನನಿಲ್ಲ, ಬಾಲ್ಯ ಇಲ್ಲ, ಯೌವನಿಲ್ಲ, ಮುಪ್ಪ ಇಲ್ಲ, ಅವಸ್ಥೆ ಇಲ್ಲ, ಏನೂ ಇಲ್ಲ.
ನಿಮ್ಮ ಯಾವಾಗ ಹುಟ್ಸ್ಯಾರ ಹೇಳಿ ಹಿಂಗ ಮೊದಲಿನ ಯುಗದಾಗ
ಯಾವಾಗ ಎಲ್ಲಿ ಹುಟ್ಟಿಸ್ತಾಳೆ ಆಕೆ ಇಲ್ಲೇ ಇಲ್ಲ.
ಎಲ್ಲಿ
ಆಕಾರಕ್ಕೆ ಬಂದ ಮೇಲೆ ಈ ಜಗತ್ತು ಉತ್ಪತ್ತಿ, ಅಂಡಜ ಪಿಂಡಜ ಜಲಜ ಉದ್ಬೀಜ ಇವೆಲ್ಲ ಉತ್ಪತ್ತಿ ಮಾಡುವ ಸಲುವಾಗ ಇಚ್ಛ ಮಾಡಿದಾಗ ಇಚ್ಛೆ ಶಕ್ತಿ.
ಹಾ ಹೌದ್ರಿ. ನಾ ಇಚ್ಛಾ ಮಾಡ್ಕೊಂಡು ನನಗೊಂದ್ ಇಂಥದ್ ಬೇಕಾಗೈತಿ ಅಡಿಗೆ ಮಾಡಿ ಹಾಕ್ಲಾಕ ಮನ್ಯಾಗ, ರೊಟ್ಟಿ ಮಾಡ್ಲಾಕ ನನ್ನ ಮಕ್ಕಳಿಗೆ ನಾಳೆ ಭೂಮಿ ಹಿಂಗ ಸೃಷ್ಟಿ ಉತ್ಪತ್ತಿ ಮಾಡ್ಲಾಕ
ಹೌದು ಹೌದು,
ಹೌದಲ್ಲ,
ಇದೊಂದು ಬೇಕಾಗಿ ನಾ ಇಚ್ಛಾ ಮಾಡಿದವ್. ನೀ ಯಾವಾಗ ತಯಾರಾಗಿದಿ?
ತಯಾರಾಗಿದಿ.
ಗೊಂಬಿ ತಯಾರು ಮಾಡಿದವ್ ನಾ.
ಹೌದ್.
ಈಗ ಬಂದ ನಾ ದೊಡ್ಡ ಕಿರಿ ಒಂದು ಚೋಟಿ ಸೀರೆ ಉಟ್ಕೊಂಡು ಹಂಗ್ಯಾಂಗ ಆಕೈತಿ?
ಒಂದೇ ಸಣ್ಣ ಮಾತಿನೊಳಗೆ ಮುಗಿಸಿಬಿಡುನು.
ಹೆಂಗ್ರಿ?
ಹೌದಲ್ಲ.
ಈ ಸೃಷ್ಟಿ ಉತ್ಪತ್ತಿ ಆಗ್ಬೇಕಾದ್ರೆ ಮೊದಲು ಏನು ಉತ್ಪತ್ತಿ ಆಯ್ತು?
ಈ ಸೃಷ್ಟಿ ಉತ್ಪತ್ತಿ ಆಗ್ಬೇಕಾದ್ರ ಮೊದಲು ಏನು ಉತ್ಪತ್ತಿ ಆತು?
ಈ ಪರಮಾತ್ಮ ಏನು ಮಾಡಿದ?
ಏನ್ ಮಾಡಿದ್ರಿ?
ಇಟ್ಟೇ ಹೇಳಿದ್ರೆ ಸಾಕು.
ಯಾನವ್ ತಾಳ ಬಾರ್ಸಾವ್ರಿ?
ಇವೆಲ್ಲ ಹಾಡುದೇನು ಖರ್ಚಿಲ್ಲ, ಅಟ್ರದೊಳಗೆ ತಿಳಿದು ಹೋಗ್ತತಿ.
ಹಾ ಹಾ, ಅಷ್ಟ್ರೊಳಗೆ ತಿಳಿತೈತಿ. ಏ 33 ಕೋಟಿ ದೇವತ್ರಿಗೆ ಎತ್ತಿ ಆಡಿಸಿದಾಳ ದೇವಿ. ಏ ಸ್ವಲ್ಪ ಮಾತಿಗಾಗಿ ಯಾಕ ಆಗ್ಯಾಳಪಮಾನ? ನಿತ್ಯ ನೋಡ್ಲಿಕ್ಕಾಗಿ ಹಿಡಿಲಿಲ್ಲ ತನ್ನ ಗಂಡನ ಕೋಣ. ಕುಂತ ಸೀರಿ ಹೊಲಿಸಿ ಪಾಸಿಗೆ ಬಿದ್ದಾಳ ಹೊಯ್ತ ಸಿಂಪಿಗ್ಯಾನ. ಏ ಹೊಯ್ತ ನನ್ನ ಮಾನ ಎಂದು ಹೊರಳಾಡಿ ಅಳುವಾಗ ರಿಜಾ ರೂಪ ತೋರಿಸಿ ತಾನು ನಿಂತನ ಭಗವಾನ. ಮಾನು ಮಂದಿಯಂತೆ ಮರುವಿಗೆ ಬೀಳದ ರೀತಿ ಹವದೇನ? ಮಾನು ಮಂದಿಯಂತೆ ಮರುವಿಗೆ ಬೀಳದ ರೀತಿ ಹವದೇನ? ನಿನಗ ಹೇಳತೀನಿ ಕೇಳ ಓದಿ ಬರದಂತ ಯಾದಿ ಕಳ್ಕೊಂಡೆ ಮರ್ಯಾದೆ ಬೇದೆ ಮರವಿ. ಎಷ್ಟೇರನಿಂದ ಸುರವಿಗೆ ಹುಡಗಿ ಸುರವಿ, ಎಷ್ಟೇರನಿಂದ ಸುರವಿಗೆ ನಿಂದ ಸುರವಿ. ಕೇಳಿಲೇನ ರಂಬನ ಸುದ್ದಿ ಹೇಳತೇನೆ ಕೇದಿ ಮಗ ಎಂಬ ಬೋಧಿ ಬರ್ಲಿಲ್ಲ ಬಾಯಿ, ಬರ್ಲಿಲ್ಲ ಬಾಯಿ. ಕರಿಬೇಕೇನ ಏಕಾಂತ ಕೋಲಿಗೆ, ಏಕಾಂತ ಕೋಲಿ. ಕರಿಬೇಕೇನ ಏಕಾಂತ ಕೋಲಿ, ಏಕಾಂತ ಕೋಲಿ.
ಮೂರು ಲೋಕ ಗಂಡ ಅರ್ಜುನ ಮಾಯಿ ಬಲ್ಯಾಗ ಬೀಳಲಿಲ್ಲ. ಲೇ ತಾಯಿ ಎಂಬು ಕೂನ ಹಿಡಿದ ಪಾರ್ಥ ಫಲ್ಗುಣ ಪಾಪಕ್ಕೆ ವಲ್ಲಂದ್ರ ಶಾಪ ಕೊಟ್ಟಾಳಿನ ಕಾರಣ. ಮಗ ಮನಿಗೆ ಬಂದ್ರ ಮನ್ಸಕ್ಕೆ ಕರೆಯುವುದ ಹೆಣ್ಣಿನ ಧರ್ಮೇನ.
ನಿಮ್ಮ ಶಕ್ತಿ ಕಾಣುವ ಒಂದುದಕ್ಕ ಸಹಸ್ರ ವರ್ಷ ಜಪ ಮಾಡಿ ಮೀರಾಳಾರ್ಯಾಣ
ಅದಕ್ಕೇನ್ ಹೇಳ್ತಾ ಇದ್ದಾರ?
ಹೇಳ್ತಾರಪ್ಪ.
ಏನು ಮೂರು ಲೋಕ ಪುಂಡ ಅರ್ಜುನ ಮಾಯಿ ಬಲಿಯಾಗ ಬಿದ್ದಿಲ್ಲ, ತಾಯಿ ಎಂಬ ಕೂನ್ ಹಿಡಿದ ಪಾರ್ಥ ಫಲ್ಗುಣ
ಹಾ, ಹೌದು.
ಹೌದಲ್ಲ?
ಅಯ್ಯ,
ಪಾಪಕ್ಕೆ ವಲ್ಲಂದ್ರ ಶಾಪ ಕೊಟ್ಟಾಳ ವಿನಾಕಾರಣ.
ಹಾ, ಮಗ ಮನೆಗೆ ಬಂದ್ರೆ ಇಂಥ ತೆಗೆದು ಮಾಡ್ಬೇಕ.
ಮಗ ಮನೆಗೆ ಬಂದ್ರ ಹಾಸಿಗೆಗೆ ಕರಿತಾಳಂದ್ರ ಈಗಿದೆ ಅಂತ ಧರ್ಮತ್ ಕೇಳ್ತಾರ ಕವಿಗಳ.
ಕೇಳ್ತಾರಲ್ರಿ ಕವಿಗಳು.
ಆ ಮಳೆಗಾಲ ಯಾಕೆ ಹೋಗಿರ್ತದೆ? ಹಿಂಗಾಗಿನೇ ಆಗೈತಿ, ಪಾಪ ಹೆಚ್ಚಾಗೈತಿ.
ಮಳೆಗಾಲ ಯಾಕೆ ಕಮ್ಮಿ ಆಗ್ಲೈತೈತ್ರಿ?
ಇಂಥ ತೆಗೆದು ಮಾಡಬಾರ್ದು ನೀವು.
ಯಾವ್ದಾಗದ ಮಾಡ್ಲಿಕ್ರ ಅವ್ರಿಗೆ ನಿದ್ದೆ ಹತ್ತಲ್ರಿ.
ಹಾ,
ಮಗ ಅಂದ್ರೊಳಗೆ ಏನು ತಿಳ್ಕೊಬೇಕು, ಏನು ಉಳಿಬೇಕಲ್ಲಿ ಬಲ್ಯಕ್ಕೆ?
ಏನ್ ಉಳಿಬೇಕ್ರಿ?
ಶಾಂತಿ ಗುಣ, ಸತ್ತು ಗುಣದಿಂದ ಮಾತಾಡಬೇಕಾಗ್ತದ ಅವನು ಕೂಡ.
ಏನು ಸತ್ವ ಗುಣದಿಂದ ಮಾತಾಡ್ಬೇಕಾಗ್ತದ.
ಮಗ ಅನ್ನೋದಿಲ್ಲ, ತಮ್ಮ ಅನ್ನೋದಿಲ್ಲ, ಏನು ಅಣ್ಣ ಅನ್ನೋದಿಲ್ಲ, ಏನು ಕಾಮದೃಷ್ಟಿಯಿಂದ ಮಾತಾಡೋದು, ಅವ್ರು ಕೂಡ ಕೂಡ್ಕೊಳ್ಳೋದು, ಇಂಥದ್ದೆಲ್ಲ ಹಾಗೆ ಮಾತಾಡಿದ ಇಂಥದ್ದೆಲ್ಲ ಮಾಡ್ಬೇಕೇ ನಿಮ್ಮ ಶಕ್ತಿಗಳು.
ಕೂಡ್ಕೊಳ್ಳೋದು. ನಿಮ್ಮ ಶಕ್ತಿಗಳು ಇಂಥದ್ದು ಯಾಕೆ ಮಾಡ್ಬೇಕಾಗಿತ್ತು?
ಪುರಾಣ ಓದಿ ನೋಡು.
ಬಾಳ ಶಾಣೆಕಿದ್ದು ನೀರೇ ಹೋಗಿ ಹೇಳಬೇಕು, ಹಸು ತುಳಿರಿ ತಂದ.
ಹಾ, ಉಳಿಬೇಕಲ್ಲ.
ಹಾ, ಉಳ್ದಿಲ್ಲ ಉಳ್ದಿಲ್ಲ.
ಅದು ಸುತ್ತಲ್ದಾರ ಯಾರೂ ಉಳಿದಿಲ್ಲ. ಇವ್ರು ಹೆಣ್ಣ ದೇವತ ಎಲ್ಲ ಕೆಟ್ಟ ದೇವ ಕರೆ ನೆಟ್ಟಗೆ ಯಾವಿಲ್ಲ.
ಎಲ್ಲ ಕೆಟ್ಟದು ಅದಾವ ಖರೆ, ನೆಟ್ಟಗೆ ಯಾವ ಇಲ್ಲ ಅಂತ ಹೇಳ್ತಾರ.
ಹೌದಲ್ರಿ?
ಇವೆಲ್ಲ ನೆಟ್ಟಗೆ ಆಗ್ಬೇಕಾದ್ರೆ ಪಲ್ಟಿ ಆಗ್ಲದ ನೆಟ್ಟಗೆ ಆಗಲ್ಲ.
ಏನಿದೆ ಎಲ್ಲ ಖುಲ್ಲನ ಆದಾಗ ನಾಟಕ ಆಗ್ತೈತಿತ್ರಿ.
ಅದು ಇಂದ ಗ್ಯಾರಂಟಿ ಇಲ್ಲ.
ಹಾ ಹಾ, ಅದಕ್ಕೆ ಹೇಳ್ತಾರ, ಗಂಡನ ಮೇಲೆ ಸ್ನೇಹ ಇಲ್ಲದ ಸತಿ,
ಇದ್ದಾರೆ ಏನು ಫಲವಯ್ಯ?
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತಿ,
ನಿಜ ಭಕ್ತರಿದ್ದರೆ ಏನು ಫಲವಯ್ಯ?
ಉಣುವ ಆಕಳಿಗೆ ಹಸಿದ ಕರುವ ಬಿಟ್ಟಂತೆ ನಮ್ಮ ಕೂಡಲ ಸಂಗಮ ಶರಣರು ಅಂತ ಹೇಳ್ತಾರ.
ಕರವು ಬಿಟ್ಟಂತೆ ಅಂತಂದ್ರೆ ಹೌದು. ಇವೆಲ್ಲ ಇದ್ದಿತ್ತು ಅಂದ್ರೆ ನಾವು ಏನು ಮಾಡಿ ಏನು ಫಲ ಐತಿ?
ಏನು ಮಾಡಿ ಫಲ ಅದ?
ಹೌದಲ್ಲ?
ಅದಕ್ಕೆ ವಿಚಾರ ಮಾಡಿ ಹೆಜ್ಜೆ ಬರ್ರಿ ನೀವು.
ಹಾ ಹಾ, ಹೆಜ್ಜೆ ಇಡ್ಬೇಕಾಗಿದೆ.
ಎಲ್ಲ ಕಡೆ ಮುಳ್ಳವ, ಮುಳ್ಳಿನ ಜಾಗ ಇಲ್ಲ.
ಹೌದು ಹೌದು, ಜಾಗ ಇಲ್ಲ, ಯಾವಾಗ ದೋತ್ರಿಗೆ ಹತ್ಕೋತಾವ ಗೊತ್ತಾಗಂಗಿಲ್ಲ.
360 ಕೂತಾವ್ ತಂಗಿ, ದಾಟ್ಕೊಂಡು ಹೋಗ್ಬೇಕಾದ್ರೆ ಒಂದು ದಿನದಾಗ.
ಒಂದು ದಿನದಾಗ 365 ಕೂತದಾವ.
ಏ ಎಲ್ಲಿ ಇದೆಲ್ಲ ಬೇಡ.
ಹಾ ಹಾ,
ಇವರು ದಿವಸದಾಗ ಹೊತ್ತೊಂಟು ಹೊತ್ತು ಮುಳುಗೋ ತನಕರು ಇವ್ರು ಮಾತು ಏಸು ಮಾತಾಡ್ತಾರೆ.
ಏನಾಗ್ತೈತ್ರಿ? ಎಸ್ ಮಾತ್ ಮಾತಾಡ್ತಾರತ್ರಿ.
ಅದು ಲೆಕ್ಕ ನೀ ಯಾರು ಹೇಳು, ನಾನು ಹೇಳ್ತೆ.
ಶಾನೆ ಅದಾಳ್ರಿ.
ಒಟ್ಟಿನಲ್ಲಿ ಮಾತು ಏಸು
ತಾಳ್ ಬಾರ್ಸಂತ ಹೇಳ್ತಾನ್ರಿ, ಶಾನೆ ಅದ ನಾವು.
ತಾಳಬಾರ್ದು ಮಾತು.
ಅವ ಹೇಳತ್ತಾನೆ ಮಾಸ್ತರ್ಗಳು ತಗದ್ಯಾನ ಮನ್ಯಾಗ ಕುಂಡ್ರದತ್ತ ಅವ ಹೇಳತ್ತಾನ ನೋಡ್ರಿ.
ಹಾ, ಈ ಮಗನ್ ತೆಗಿಯೋ, ಇವ ಮಗನ್ ತಗಲ್ಲ. ತಾಳ ಏನಂತ ಮಾಡ್ತಾನೆ ಗೊತ್ತಾ?
ಏನಂತ ಬಾರಿಸ್ತಾನ್ರಿ?
ಹಾ, ತುಣ್ಣೆ ತುಣ್ಣಿನ ತುಣ್ಣಿ ಏನ ಅವಕ್ ಮಾತ್ರನೂ ಇಲ್ಲ, ಹುಡುಗಾನು ಇಲ್ಲ.
ಏ ಎಲ್ಲಿ ಹಾದಿ ಬಾತಿವ ಕುಡಿ ಇದನ್ ತಗೊಂಡ.
ಮತ್ ನಮಗೆ ಹೇಳ್ತಾರ.
ಮತ್ ಹೆಣ್ಮಗಳು ಹೇಳ್ತಾರೆ ಡಪ್ಪಿ ಹೆಣ್ಣೈತಿ, ತುಂತುನಿ ಹೆಣ್ಣೈತಿ, ತಾಳಿ ಹೆಣ್ಣೈತಿ, ಕಣ್ಣಿಗೆ ಕಾಣಿಸೋದೆಲ್ಲ ಹೆಣ್ಣೈತಿ.
ಏ
ಈಕಿ ಇದ್ರಾಗ ಬಂದಾಳ ನೋಡ್ರಿ ದೇವ್ರಿಗೆ ಅನ್ನೋರು ಸುಜಾತ.
ಏ ತಂಗಿ, ತಾಳ ಏನಿದ್ರು ಕೂಡ
ಹೆಣ್ಣಿದ್ರು ಕೂಡ
ಆ ಒಳಗೆ ನಾದ ಏನು ಬರ್ತೈತಿ ನೋಡು, ಅದು ಗಂಡೈತಿ.
ಅದು ಗಂಡ ಐತಿ.
ಏನ ಒಳಗಿನ ನಾದ ಬರ್ತೈತಿ ನೋಡ, ಅದ್ ಗಂಡ ಐತಿ.
ಹಾ, ಇದನ್ನ ಡಪ್ಪ ತೊಗಲಿದ್ದಿದ್ರು ಕೂಡ ಒಳಗೆ ಕಡಿ ಮತ್ತು ಅವಾಜ್ ನಾದ ಏನು ಬರ್ತೈತೆ ಅದು ನಾದ ಬ್ರಹ್ಮ ಐತಿ, ಗಂಡ ಎಲ್ಲ ಗಂಡ ಐತಿ.
ಹೌದ್ರಿ, ಅದು ನಾದ ಬ್ರಹ್ಮದ, ಅದು ಗಂಡದ. ಒಳಗಿನ ನಾದ ಏನ ಬರ್ತೈತಿ ಅವಾಜ, ಅದು ಎಲ್ಲೈತಿ ಹಿಡಿದು ಕೊಡು ನೋಡೋಣ ನಿನ್ನ ಪಾವರ್ ಇದ್ರ.
ಹೌದು, ಆ ಗಂಡ ಇಲ್ಲ ಬೇಡ, ಗಂಡ ಇದ್ದಾನೆ ನಿಂದೆಲ್ಲ ನಡೆದಿಲ್ಲ.
ಇದು ಎಲ್ಲಾ ಕಣ್ಣಿಗೆ ಕಾಣಿಸೋದು ಹೆಣ್ಣಿದ್ರ ಒಳಗಿಂದ ಏನು ಮಾತು ಉಸುಲು ಬರ್ತೈತಿ ನೋಡ, ಇದು ಎಲ್ಲಾ ಗಂಡ ಐತಿ.
ಹೌದು,
ಅವ ಗಂಡ ಒಳಗ ಅದಾನ ಅಂದಾಗ ನಿಂದ ಮ್ಯಾಗಿಂದ ನಡ್ದೈತಿ.
ಒಳಗ ಆತ್ಮ ರಮ ಜೀವ ಶಿವ.
ಅವು ಜಿಗಿದು ಹಾದಂದ್ರ ಇದನ್ನ ಎಲ್ರ ಮೂಲ್ಯಾಗ ಹೋದ ಕರ ಕರ ಕೆದ್ರಿ ಮುಚ್ಚೋದಾಗ್ತೈತಿ. ಅಟ್ಟೋರು ಇಲ್ರಿ ಇದಕ್ಕ.
ಅದು ಮಣ್ಣನ್ನು ಕರ್ಕೊಂಡಂಗಿಲ್ಲ, ದೌಡ್ ನಾಯಿ ನರಿ ತಿಂತಾವ.
ಇವ್ ಹೆಂಗ್ ತಿರ್ಗಾಡ್ತಾವ ನೋಡ್ರಿ, ಮೂರು ಹಿಡ್ಕೊಂಡ್ ಬೇಕಿನ್ಗತ್ಲೆ.
ಹಾ ಹಾ, ಅವ ಜಾತ್ರೆ ನೋಡಕ್ ಬಂದನ್ರಿ.
ಜಾತ್ರೆ ಮಾಡ್ಲಾಕ ಬಂದಾರ, ಹಾಡ್ಕೆ ಮಾಡ್ಲಾಕ ಬಂದಿಲ್ಲ ಅವ್ರ.
ನಾಳೆ ಕುಸ್ತಿಗೆ ಬರ್ಬೇಕು, ಕುಸ್ತಿ ದಿನ ಬರ್ಬೇಕು.
ಇದನ್ನೊಂದ್ ಎಲ್ಲಿ ಗೊಂಬೆ ತಯಾರು ಮಾಡ್ರಿಲ್ಲ ನಡ್ಬಾರ್ಕ. ಈಗ ಬರಾಗ ಮೂರ ಮಂದಿ ಇದ್ರು, ಈಗ ಒಂದ್ ನಾಲ್ಕನೇದ್ ಕಾಣಿಸ್ಲೈತ್ಲೆ.
ಹಿಂಗ ಅದು ಇಂಥವು ಆ ಕಡೆ ಇರ್ತಾವ.
ಹಾ ಹಾ, ಎಲ್ಲಿ ಹಿಂದ್ ಹೋಗಿ ತಯಾರು ಮಾಡ್ಕೊಂಡ್ ಬಂದ್ರ
ಯಾರು ಕಲ್ಸ್ಕೊಂಡು ಬರ್ಬೇಕಲ್ಲ.
ಇರ್ಲಿ.
ಹಿಂಗಾಗ್ತೈತ್ರಿ.
ಹಾ, ಮತ್ತೆ ಡಾವ.
ಏ 33 ಕೋಟಿ ದೇವತ್ರಿಗೆ ಗುರು ಅನಿಸಿದ ಬೃಹಸ್ಪತಿ. ಏ ಆತನು ಮಡದೆ ತಾರಾದೇವಿ ಪತಿವರ್ತಲ್ಲೇನು ಅಂತ ಗುರುವಿನ ಬಲ್ಯ ವಿದ್ಯೆ ಕಲಿಲಕ ಚಂದ್ರ ಹೋದಾನು. ಮಾರ ವರ್ಷದಲ್ಲಿ ಎಲ್ಲ ಕಲಿತು ಪ್ರವೀಣ. ಏ ಗುರು ದಕ್ಷಿಣ ಏನ ಕೂಡ್ಲಿ ಬೇಡ ಸ್ವಾಮಿ ಅಂದ ಚಂದ್ರ. ಏ ನನ್ನ ಮಡದಿ ಏನ ಬೇಡ್ತಾಳ ಕೊಡೋಗ ಅಂದಾನು. ಏನು ಸಂಶಯ ಇಲ್ಲದ ಗುರುತಾಯಿ ಬಲ್ಲಿ ಹೊರಳೆ ಬಂದಾನು. ಏನು ಸಂಶಯ ಇಲ್ಲದ ಗುರುತಾಯಿ ಬಲ್ಲಿ ಹೊರಳೆ ಬಂದಾನು. ಏ ತಾರಾದೇವಿ ಹಂತಲಿ ಹೋಗಿ ಕರು ಮುಗಿದ ನಿಂತ ಚಂದ್ರ. ಏನು ಬೇಡ್ತಿ ಬೇಡ ತಾಯಿ ತಂದ ಕೊಡುವೇನು. ಬೆಳ್ಳಿ ಬಂಗಾರ ಮುತ್ತು ಮಾಣಿಕ ವಜ್ರ ವೈಡೂರ್ಯ ಇಡುವೇನು. ಈ ಮೂರು ಲೋಕಕ್ಕೆ ಮೀರಿದ ವಸ್ತ ಸಾಧ್ಯ ಮಾಡುವೇನು.
ಏ ತಾರಾದೇವಿ ಅಂತ ಮೊದಲ ಗುರುವಿನ ಗದಿಗೆ ಮೋಟೋ, ಆಮೇಲೆ ನಿನ್ನಲೆ ನಾನು ದಕ್ಷಿಣ ಬೇಡುವೆನು, ನೀ ಕೊಟ್ಟ ಮೇಲೆ ಮತ್ತೆ ನಿನಗ ಉದ್ಧಾರ ಮಾಡುವೆನು. ನೀ ಕೊಟ್ಟ ಮೇಲೆ ಮತ್ತೆ ನಿನಗ ಉದ್ಧಾರ ಮಾಡುವೆನು. ಅದಕ್ಕೆ ಯಾವ ಪ್ರಕಾರವಾಗಿ 12 ವರ್ಷ ಏನು ಚಂದ್ರ ವಿದ್ಯಾ ಕಲಿಯಕ್ ಹೋಗ್ತಾನ ಬೃಹಸ್ಪತಿ ಅಂತೇಳ್ರಿ.
ಹೌದಲ್ರಿ?
ಹತ್ರ ಹೋಗಿ ವಿದ್ಯಾ ಕಲಿತ, ವಿದ್ಯೆದಲ್ಲಿ ಪ್ರವೀಣ ಆದ.
ಏನು ವಿದ್ಯಾದಲ್ಲಿ ಪ್ರವೀಣ ಆದ ಚಂದ್ರ.
ಆಗ ಬೃಹಸ್ಪತಿ ಏನಂತಾರ, ಯಪ್ಪ ನಿನ್ನ ವಿದ್ಯಾ ಪೂರ್ಣ ಆತು,
ನೀನು ವಿದ್ಯಾ ಪೂರ್ಣ ಆತು.
ಆದ್ರ ಪೂರ್ಣ ವಿದ್ಯಾ ಪೂರ್ಣ ಆತು, ನಾ ಹಂಗೆ ಹಂಗೆ ಹೋಗ್ಲಿ ಗುರು ಕಾಣಿಕೆ ಇಟ್ಟು ಕೇಳಿ ಗುರುಗಳು ಕೊಡ್ಬೇಕಂತೇಳಿ ಚಂದ್ರ ತಾನ.
ಅವಾಗ ಏನತ್ತಾನ ಚಂದ್ರ ಗುರುಗಳಿಗೆ ಹೇಳ್ತಾನ, ನಿಮ್ ಗುರು ಕಾಣಿಕೆ ಎಷ್ಟ್ರೀ ಗುರುಗಳ ಕೊಡ್ಬೇಕಾಗ್ಯದನ ಅಂತ ಹೇಳಿ.
ಅಪ್ಪ ಗುರುಗಳ ಮತ್ತೆ ನೀವೇನು ಕಾಣಿಕೆ ಬೇಡ್ತೀರಿ ಬೇಡಿ ಕೊಡ್ತೀನಿ.
ಅವಾಗ ಚಂದ್ರ ಹೇಳಿದಾಗ ಏನ್ ಹೇಳ್ತಾರ ಗುರುಗಳು?
ಅವಾಗ ಗುರುಗಳೇನಂತಾರ,
ಏನಂತಾರ್ರಿ?
ಏನಂತಾರೆ?
ಏ ಬಾ ಚಂದ್ರ ನೋಡು, ನಾ ಏನು ಬೇಡಲಿ, ನಿಮ್ಮ ಗುರುತಾಯಿ ಬರಿ ಹೋಗು.
ಮನ್ಯಾಗ ಗುರ್ತಾ ಇದ್ದಾಳ, ಅಲ್ಲಿ ಹೋಗು.
ಆಗ ಏನು ಬೇಡ್ತಾಳ ಅಂದ್ರು ಕೊಡು ಅಂದವ.
ಹೌದಲ್ಲ?
ಕೊಡುವ ಅಂದ ಕೂಡಲೇ ಗುರುತಾಯಿ ಹೋದ. ಯಾಕ ನಿರಬಾರಿ ಪ್ರಾಣಿ ಇದು ಚಂದ್ರ.
ನಿರಾಭಾರಿ ಪ್ರಾಣಿ ಇದು. ಹೌದ್ರಿಪ್ಪ, ಏನು ಗೊತ್ತಾ ಇಲ್ಲ ಇವಂಗ ಚಂದ್ರಗ.
ಗುರುವಿನೇ ಹೇಳ್ತಿ ಅಂದ್ರೆ ಮತ್ತೆ ಈಗೇನು ಮತ್ತೆ ಗುರುತಾಯಿನೇ ಹಾಕಬೇಕಲ್ಲ.
ಗುರುಗಳು ಏನ್ ಹೇಳ್ತಾರ, ಮನ್ಯಾಗ ನಿಮ್ಮ ತಾಯಿದಾಳ ಏನ್ ಬೇಡ್ತಾಳ ಕುಡೋಗಂದಾಗ ಚಂದ್ರ ಮನೆಗೆ ಬರ್ತಾನ.
ವಿನಯ ಭಾವದಿಂದ ಹೋಗಿ ತಾಯಿಗೆ ನಮಸ್ಕಾರ ಮಾಡಿರ್ತಾನ. ದೇವ ಏನ್ ಬೇಡ್ತಿ ಬೇಡವಾ, ನನ್ನ ಗುರು ಆಜ್ಞೆ ಆಗೈತಿ, ನೀ ಮೂರು ಲೋಕಕ್ಕೆ ಮೀರಿದ ವಸ್ತ ಬೇಡ ತಂದು ಕೊಡ್ತೀನಿ, ಏನ್ ಬೇಡ್ತಿ ಬೇಡ ಅಂದಾಗ
ಏನು ಈ ಮೂರು ಲೋಕಕ್ಕೆ ಮೀರಿದ ವಸ್ತ ಎಲ್ಲ ತಂದು ಕೊಡ್ತಾನ.
ಅವಾಗ ಈಕೆ ಚಿಟ್ಟಿಸಿ ನೋಡ್ತಾಳ. ಯಾಕಂತಂದ್ರ
ಚಂದ್ರಾಮ್ರಿ ಒಳ್ಳೆ ಏಕದಮ್ ಕಲಿ ಇಲ್ಲ ಏನಿಲ್ಲ ನೋಡ್ರಿ, ಮಿರಿ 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 ಮಿಂಚ್ತಿದ್ದ.
16 ಕಲೆ ಉಳ್ಳ ಚಂದ್ರಮ ಚಂದ್ರ ರೂಪಿಗೆ ಮೆಚ್ಚದಳಿಕೆ.
ಹೌದು.
ಬರೇ ಮ್ಯಾಗಿಂದ ನೋಡಿ ಮೆಚ್ಚಿ, ಒಳಗಿಂದ ನೋಡಿ ಇಲ್ರಿ, ಮ್ಯಾಲೆ ಮ್ಯಾಗಿಂದ.
ನನಗೇನು ಬೇಕಾಗಿಲ್ಲ, ಇವನಿಗೆ ನಾನು ಬೇಡ್ಕೋಬೇಕು. ಯಾಕಂತಂದ್ರೆ ಇವ್ರು ಸಂಘ ಮಾಡ್ಬೇಕಂತ ಆಕೆ ಮನಸ್ಸಿನಾಗ ಬಂತು.
ಸಂಘ ಮಾಡ್ಬೇಕಂತೇಳಿ ಮನುಷ್ಯನೊಳಗ ಬತ್ತು.
ಮನಸ್ಸಿನಾಗ ಬಂದ ಕೂಡಲೇ ಅವಾಗ ತಳ, ಚಂದ್ರ
ಏನತ್ತಾರು?
ಏನಂತ?
ನೋಡು, ನಾ ಬೇಡಿದ ಕೊಡ್ತೀನಿ ಅಂತ ವಚನ ಕೊಡಪ್ಪ ನೋಡು.
ನಾ ಬೇಡಿದ ಕುಡಿತಿಲ್ಲ, ನಂಗೆ ವಚನ ಕೊಡು ಅಂದಾಗ ಚಂದ್ರ ವಚನ ಕೊಟ್ಟ.
ಆಗ
ಹೌದು,
ಚಂದ್ರ ಮುಂದೆ ತಿಳಿಲಿಲ್ಲ, ಇದೇ ಬೇಡ್ತಾಳ ಅನ್ನೋದು ಗೊತ್ತಾಗ್ಲಿಲ್ಲ.
ಹೌದು, ಗೊತ್ತಾಗ್ಲಿಲ್ಲ.
ಆಕಿಗೆ ಕರಿತಾಳ ಅನ್ನೋದು ಗೊತ್ತಿಲ್ಲ.
ನಿರಾಮಾರಿ ಪ್ರಾಣಿ ಈಕೆ ಕಾಮದೃಷ್ಟಿ ಅಲ್ಲಗತ್ತಾಳ ಗೊತ್ತಾಗ್ಲಿಲ್ಲ.
ಹೌದ್ರಲ್ಲ?
ನನ್ನ ಗುರುವಿನ ಹೆಂಡತಿ ಏನ್ ಬೇಡ್ತಾ ಬೇಡ ತಂದು ಕೊಡ್ಬೇಕು ಗುರುತಾಗಿ ಅಂತ ತಿಳ್ಕೊಂಡು ವಚನ ಕೊಡ್ತಾನ.
ವಚನ ಕೊಟ್ಟ ಚಂದ್ರ.
ಅವಾಗ ಏನಾಯ್ತು ಮುಂದೆ ಹೇಳಿ.
ಏ ಮುಂದಿನ ಭೇದ ತಿಳಿಯಲಾರೆ ವಚನ ಕೊಟ್ಟ ನಿಂತ ಚಂದ್ರ. ಲೇ ಸನೇಕ ಬಾ ಅಂತ ಪದರ ಹಿಡ್ದಾಳ ಗಾಬರಿ ಆದಾನು. ಎಷ್ಟೋ ಪರಿಬೋಧ ಹೇಳಿ ಅವಲ ಪಾದಕ ಬಿದ್ದಾನು. ಎಲ್ಲಿ ಕೇಳವಳ ಹುಡುಗ ಅಂತನ ಮಾಡ್ಲಿ ಇನ್ನೇನು. ಲೇ ಬುದ್ಧಿ ತಪ್ಪಿ ಎದ್ದ ಹೋಗಿ ಬುಧ ಎಂಬ ಮಗನ ಹಡದು. ಲೇ ಪುನಃ ತಂದು ಚಂದ್ರನ ಕುಣಸ್ಯಾರ ಚಂದ್ರನ ಕರಮೇನು. ಮಗ ಮನೆಗೆ ಬಂದ್ರ ಮನ್ಸಿಗೆ ಕರೆಯುದ ಹೆಂಗಸರ ಧರ್ಮೇನು. ಮಗ ಮನೆಗೆ ಬಂದ್ರ ಮನ್ಸಿಗೆ ಕರೆಯುದ ನಿನ್ನ ಧರ್ಮೇನೋ. ಎಂತಿಂತವ್ರಿಗೆ ಹತ್ಯದ ಕುಂದ ಹೇಳ ಬ್ಯಾಡಪ್ಪ ಅಂದ ತಗದ ಒಂದೊಂದ ಹೇಳತೀನಿ ಹೇಳತೀನಿ ನಿನಾಗ. ಏನಂತ ತಿಳಿದೆ ನಾನಾಗ ಹವಾದೋ ನಾನ. ಏನಂತ ತಿಳಿದೆ ನಾನಾಗ ತಿಳಿದೆ ನಾನಾಗ. ಗಂಡಿನ ಭೇದಗಳ ತಗದ ಹಾಡ್ತಿ ಜಿಗ ಜಿಗದ ಹಾಕಿ ಹೋಗದ ಬರ್ಬ್ಯಾಡ ಮೈ ಮ್ಯಾಗ, ಬರ್ಬ್ಯಾಡ ಮೈ ಮ್ಯಾಗ. ಬಾಳ ಮಂದಿಗೆ ಕಳವಿನ ಕೈ ಮ್ಯಾಗ, ಕಳವಿನ ಕೈ. ಬಾಳ ಮಂದಿನ ಹೋಗ್ಯಾರ ಕೈ ಮ್ಯಾಗ, ಹೋಗ್ಯಾರ ಕೈ ಮ್ಯಾಗ. ಏ ಹೆಂಡರಾಳು ಪಂಡಿತ್ರೆಲ್ಲ ಹೆಣ್ಣಿನ ತರಪೆ ಆಡತೀರಿ.
ಏನಾಗ್ತದ ಮುಂದೆ?
ಏ ಇಲ್ಲದೊಂದ ಬರ್ಲಾಕತ್ತಾವ್ ನಿಮ್ಮ ಕಲ್ಪನಾ. ಅಲ್ಪ ಇದ್ರ ಹಿಂಗ ಮೊದಲೇ ನೀವು ಆಗಬಾರ್ದಿತ್ತು ಲಗ್ನ. ನೀನೇ ಹೆಚ್ಚ ಅಂತ ಹಿಡಿಯೋದಿತ್ತು ಹೆಂಡರ ಚರಣ. ಅಂದಗಾಲ ವರ್ಷ ವರ್ಷ ಜಪ ಮಾಡಿ ಸೇರ್ಯಾಳ ಶಕ್ತಿ ಹೆಚ್ಚಿಗಿದ್ರ ಯಾಕೆ ಹಿಡ್ದ ಶಿವನ ಚರಣ.